ಯುಗಾದಿ ಹೊಸ ವರ್ಷದ ಶುಭಾರಂಭವನ್ನು ಸೂಚಿಸುವ ಹಬ್ಬ. ಇದು ಹೊಸ ಪ್ರಾರಂಭ, ಹೊಸ ಆಶಯ ಹಾಗೂ ಶುಭ ಸಂದರ್ಭ. ಯುಗಾದಿ ದಿನದಂದು ಕೆಲವು ವಿಶೇಷ ವಸ್ತುಗಳನ್ನು ಮನೆಯೊಳಗೆ ತರುವುದರಿಂದ ಐಶ್ವರ್ಯ, ಸಮೃದ್ಧಿ ಹಾಗೂ ಲಕ್ಷ್ಮೀ ದೇವಿಯ ಕೃಪೆ ಲಭಿಸುತ್ತದೆ. ಈ ವಸ್ತುಗಳು ಶಾಸ್ತ್ರ, ಪುರಾಣ ಹಾಗೂ ಜ್ಯೋತಿಷ್ಯದ ಪ್ರಕಾರ ಶಕ್ತಿಯುತವಾದವು. ಈ ವಿಡಿಯೋದಲ್ಲಿ ನಾವು ಆ 5 ವಿಶೇಷ ವಸ್ತುಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. 1. ಹಸಿರು ಮಾವಿನ ಎಲೆ ಮಂಗಳದ ಸಂಕೇತ. ಯುಗಾದಿಯಂದು ಮಾವಿನ ಎಲೆಗಳನ್ನು ತರುವುದರಿಂದ ಮನೆಯ ಆವರಣದಲ್ಲಿ ಶುದ್ಧ ಶಕ್ತಿಯ ವಾತಾವರಣ ನಿರ್ಮಾಣವಾಗುತ್ತದೆ. ಶಾಸ್ತ್ರದ ಪ್ರಕಾರ ಮಾವಿನ ಎಲೆಗಳ ತೋರಣವನ್ನು ಬಾಗಿಲಿಗೆ ಹಾಕಿಸಿದರೆ ನೆಗೆಟಿವ್ ಎನರ್ಜಿಯನ್ನು ಹೊರಗೆ ಕಳಿಸುತ್ತದೆ ಮತ್ತು ಶುಭ ಶಕ್ತಿಗಳು ಪ್ರವೇಶಿಸುತ್ತವೆ. ಇದು ಲಕ್ಷ್ಮೀ ದೇವಿಯ ಆಕರ್ಷಣೆಗೆ ಸಹಾಯಕ ಮತ್ತು ಧನ ಸಂಪತ್ತು ಹೆಚ್ಚಿಸುತ್ತದೆ. ಪೌರಾಣಿಕ ಕಥೆಗಳ ಪ್ರಕಾರ ಮಂಗಳ ಕಾರ್ಯಗಳಲ್ಲಿ ಮಾವಿನ ಎಲೆಯ ಶಕ್ತಿ ಹೆಚ್ಚಿಸುವ ಪಾತ್ರ ವಹಿಸುತ್ತದೆ. ಮನೆಯ ಬಾಗಿಲಿಗೆ, ಪೂಜಾ ಕೋಣೆಗೆ ಹಾಗೂ ಅಡಿಗೆ ಮನೆಯ ಸಮೀಪ ಈ ಎಲೆಗಳನ್ನು ಹಾಕಿಸುವುದು ಶುಭ. ಮುಂದಿನ ವಸ್ತುಗಳ ಬಗ್ಗೆ ನೋಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಕೊಡಿ, ಓಂ ಲಕ್ಷ್ಮೀ ನಾರಾಯಣಾಯ ನಮಃ ಎಂದು ಕಮೆಂಟ್ ಮಾಡಿ. 2. ಬೆಲ್ಲ ಮತ್ತು ಬೇವು ಜೀವನದ ಸತ್ಯದ ಸಂಕೇತ. ಯುಗಾದಿಯಂದು ಬೆಲ್ಲ ಮತ್ತು ಬೇವು ಸೇವಿಸುವುದು ಜೀವನದ ಸಿಹಿ ಕಹಿ ಅನುಭವಗಳನ್ನು ಒಪ್ಪಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಸಂಪ್ರದಾಯ ಶರೀರದ ಆರೋಗ್ಯವನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ಬೆಲ್ಲವು ಶುದ್ಧತೆಯ ಪ್ರತೀಕ, ಬೇವು ರೋಗ ನಿರೋಧಕ ಶಕ್ತಿ ನೀಡುವುದು. ಜ್ಯೋತಿಷ್ಯದ ಪ್ರಕಾರ ಬೆಲ್ಲ ತಿನ್ನುವುದು ಶನಿ ದೋಷ ನಿವಾರಣೆಗೆ ಸಹಾಯಕ ಹಾಗೂ ಶುಭ ಶಕ್ತಿಗಳನ್ನು ಆಕರ್ಷಿಸುತ್ತದೆ. ಈ ವಸ್ತುಗಳನ್ನು ಮನೆಯೊಳಗೆ ತಂದು ದೇವರ ಮುಂದಿಟ್ಟರೆ ಕುಟುಂಬದ ಒಳಿತಿಗೆ ಶಕ್ತಿ ಹರಿದು ಬರುತ್ತದೆ. ಪಂಚಪತ್ರ 5 ಧಾನ್ಯಗಳು ಸಮೃದ್ಧಿಯ ಸಂಕೇತ. ಅಕ್ಕಿ, ತುಳಸಿ, ಹೆಸರುಬೇಳೆ, ಎಳ್ಳು ಮತ್ತು ಗೋಧಿ ಈ 5 ಧಾನ್ಯಗಳನ್ನು ಒಟ್ಟಿಗೆ ಮನೆಗೆ ತರುವುದು ಧಾರ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪುರಾಣದ ಪ್ರಕಾರ ಈ 5 ಧಾನ್ಯಗಳು ಶ್ರೇಷ್ಠ ಶಕ್ತಿ ಉಳ್ಳವು ಮತ್ತು ಮನೆಯ ಸಂಪತ್ತು ಹೆಚ್ಚಿಸುತ್ತವೆ. ಯುಗಾದಿಯಂದು ಈ 5 ಧಾನ್ಯಗಳನ್ನು ದೇವರ ಮುಂದೆ ಇಡುವುದು ಲಕ್ಷ್ಮೀ ದೇವಿಯ ಅನುಗ್ರಹ ಪಡೆಯಲು ಸಹಾಯ ಮಾಡುತ್ತದೆ. ಆಯುರ್ವೇದದ ಪ್ರಕಾರ ಈ ಧಾನ್ಯಗಳು ಶರೀರದ ಶುದ್ಧಿಗೆ ಸಹಾಯ ಮಾಡುತ್ತವೆ. 4. ತಾಮ್ರದ ಲೋಟ ಅಥವಾ ಕುಂಭ.
ಜಲತತ್ವದ ಶಕ್ತಿ. ತಾಮ್ರದ ಲೋಟ ಅಥವಾ ಕುಂಭವನ್ನು ಮನೆಗೆ ತರಲು ಪಾಸಿಟಿವ್ ಎನರ್ಜಿಯನ್ನು ಆಕರ್ಷಿಸುವ ಶಕ್ತಿ ಇದೆ. ಪಂಚಭೂತಗಳಲ್ಲಿ ಜಲತತ್ವ ಬಲವಾಗಿರುವುದು ಮನೆಯ ಶುದ್ಧೀಕರಣ ಮತ್ತು ಸಂಪತ್ತು ಆಕರ್ಷಣೆಗೆ ಸಹಕಾರಿ. ಜ್ಯೋತಿಷ್ಯದ ಪ್ರಕಾರ ಶನಿ ಮತ್ತು ಗುರುಗ್ರಹದ ಶಕ್ತಿಯನ್ನು ಬಲಪಡಿಸಲು ತಾಮ್ರದ ಪಾತ್ರೆಯನ್ನು ಬಳಸಿದರೆ ಒಳ್ಳೆಯದು. ಇದನ್ನು ಪೂಜಾ ಕೋಣೆಯಲ್ಲಿ ಇಟ್ಟರೆ ಮನೆಯ ನಕಾರಾತ್ಮಕ ಶಕ್ತಿಗಳು ಹಿಂತಿರುಗುತ್ತವೆ. ತುಲಾ, ಧನಸ್ಸು, ಮೀನ ಮತ್ತು ಕುಂಭರಾಶಿಯವರಿಗೆ ಇದರಿಂದ ವಿಶೇಷ ಲಾಭವಿದೆ. 5. ಹಳದಿ ಅಥವಾ ಅರಿಶಿಣ ಮತ್ತು ಕುಂಕುಮ. ಲಕ್ಷ್ಮೀ ದೇವಿಯ ಆಕರ್ಷಣೆಯ ಶಕ್ತಿ. ಹಳದಿ ಮತ್ತು ಕುಂಕುಮವನ್ನು ಯುಗಾದಿಯಂದು ದೇವರ ಮುಂದೆ ಇಡುವುದು ಧನ ಸಮೃದ್ಧಿಗೆ ಕಾರಣವಾಗುತ್ತದೆ. ಇದು ಶಕ್ತಿ ಹಾಗೂ ಶುದ್ಧತೆಯ ಪ್ರತೀಕ. ಜ್ಯೋತಿಷ್ಯದ ಪ್ರಕಾರ ಹಳದಿ ಕುಂಕುಮವು ಗುರು ಮತ್ತು ಶನಿ ಗ್ರಹದ ಶಕ್ತಿಯನ್ನು ಶುದ್ಧಗೊಳಿಸುತ್ತದೆ. ಲಘು ಕರ್ಮದ ತೊಂದರೆ ಇರುವವರು ಪೂಜೆ ಸಂದರ್ಭದಲ್ಲಿ ಈ ಹಳದಿ ಕುಂಕುಮವನ್ನು ಧಾರಣ ಮಾಡಿದರೆ ಶಕ್ತಿ ಹೆಚ್ಚುತ್ತದೆ. ವ್ಯಾಪಾರ, ಉದ್ಯೋಗ, ಹಣಕಾಸು ಲಾಭವಾಗಲು ಈ ವಸ್ತು ಅತ್ಯಂತ ಮುಖ್ಯ. ಯುಗಾದಿಯಂದು ಈ 5 ವಸ್ತುಗಳನ್ನು ಮನೆಗೆ ತರುವ ಮೂಲಕ ಧನ, ಆಯಸ್ಸು, ಆರೋಗ್ಯ, ಸಮೃದ್ಧಿ, ಶಾಂತಿ ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹ ಪಡೆಯಬಹುದು. ನೀವು ಈ ಹಬ್ಬವನ್ನು ಶ್ರದ್ಧೆಯಿಂದ ಆಚರಿಸಿದರೆ ಧನಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ.